ನಮಸ್ಕಾರ. ಭಾನುವಾರ ಸ್ವಲ್ಪ ಹೊತ್ತು ಹಾಯಾಗಿ ಮಲಗಿಕೊಳ್ಳಬೇಕೆಂಬ ನನ್ನ ಪ್ರಯತ್ನಕ್ಕೆ ತಡೆಯೊಡ್ಡಿದಂತೆ ಪಾತ್ರೆಯಲ್ಲಿ ಪಾತ್ರೆಗಳಿಂದಲೇ ಚಟ್ನ ಮಾಡುತ್ತಿದ್ದಂತೆ ಒಂದೇ ಸಮ ಶಬ್ದ ಕೇಳಿಸ್ತಿರಲು ಬೇಸರದಿಂದ ಮೇಲೆದ್ದೆ. ಬಹುಶಃ ಇಂದು ಕೆಲಸದವಳು ಚಕ್ಕರ್ ಹೊಡೆದಿರಬಹುದು. ಅದಕ್ಕೆ ನನ್ನ ಹೆಂಡತಿ ಸಿಟ್ಟನ್ನು ಪಾತ್ರೆಗಳ ಮೇಲೆ ತೋರಿಸ್ತಿದ್ದಾಳೆ. ಇನ್ನು ಮಲಗಲಾಗುವುದಿಲ್ಲವೆಂದು ನಿದ್ದೆಗೆ ಗುಡ್ ಬೈ ಹೇಳಿ ಲಾನ್ನಲ್ಲಿ ಬಂದು ಕುಳಿತು ಪೇಪರ್ನಲ್ಲಿ ಮುಳುಗಿ ಹೋದ ನನಗೆ ಗೇಟಿನ ಬಳಿ ಅತೀ ಮಧುರವಾದ ಧ್ವನಿಯೊಂದು ಕೇಳಿ ಬರಲು ಆ ಕಡೆ ತಿರುಗಿ ನೋಡಿದೆ. ಒಬ್ಬ ಹೆಣ್ಣು ಗೇಟಿನ ಬಳಿ ನಿಂತಿದ್ದಾಳೆ. ನಡೆದು ಬಂದ ಅಜಂತ ಶಿಲ್ಪದಂತಿದ್ದಾಳೆ. ಸಾಮಾನ್ಯವಾಗಿ ಹೆಂಗಸರನ್ನು ಅಷ್ಟಾಗಿ ಗಮನಿಸಿ ನೋಡದ ನಾನು ಏನು ಬೇಕು ಎಂದು ಕೇಳುವುದನ್ನು ಸಹ ಮರೆತು ಆಕೆಯನ್ನೇ ನೋಡತೊಡಗಿದೆ. ನನ್ನ ನೋಟ ಆಕೆಯ ಮೇಲೆ ನರ್ತಿಸ್ತಿರಲು ಮಾತನಾಡಲು ನನ್ನ ನಾಲಿಗೆ ಸಹಕರಿಸಲಿಲ್ಲ. ಅಯ್ಯನೋರೇ, ಅಮ್ಮವರಿಲ್ವೇ ಎಂದು ಕೇಳುತ್ತಿದ್ದಾಳೆ. ನಾನು ಇದ್ದಾಳೆ ಎಂದು ಹೇಳಿದಂತೆ ಕಾಣುತ್ತದೆ. ಗೇಟು ತೆರೆದುಕೊಂಡು ಒಳಗೆ ಬಂದಳು. ಒಳಗೆ ಬಂದ ಆಕೆಯನ್ನು ಮತ್ತಷ್ಟು ಪರಿಶೀಲಿಸಿ ನೋಡಿದೆ. ಆಕೆ ಅತ್ಯಂತ ಚೆಲುವೆ. ಕಡೆದ ಶಿಲಾಬಾಲಿಕೆಯಂತೆ, ರವಿವರ್ಮನ ಚಿತ್ರಗಳಲ್ಲಿಯ ಸುಂದರಿಯಂತೆ ಬಹಳ ನಾಜೂಕಾಗಿ ಸ್ವಲ್ಪ ಮೈಕೈ ತುಂಬಿಕೊಂಡು ಲಕ್ಷಣವಾಗಿದ್ದಾಳೆ. ಕೊರಳಲ್ಲಿ ಕೇವಲ ಅರಿಶಿನದ ದಾರವಲ್ಲದೆ ಒಂದು ಬಂಗಾರದ ಚೈನು ಇಲ್ಲದಿದ್ದರೂ, ನಾಗರ ಹಾವಿನಂತೆ ಉದ್ದ ಜಡೆ ಇಲ್ಲದಿದ್ದರೂ, ಬೆನ್ನಿನ ಮೇಲೆ ಬಿದ್ದಿರುವ ಗುಂಗುರು ಗುಂಗುರಾದ ಹೊತ್ತಾದ ಕೂದಲಿನೊಂದಿಗೆ ನನ್ನ ನೋಟ ಆಕೆಯನ್ನು ಚುಚ್ಚಿ ಚುಚ್ಚಿ ನೋಡುತ್ತಿರುವಂತೆ ಅನಿಸಿತ್ತೇನೋ. ಆಕೆಯ ಮುಖ ನಾಚಿಕೆಯಿಂದ ಕೆಂಪಾಗದೆ ಕೋಪದಿಂದ ಕಣ್ಣು ಕೆಂಪಾಗುತ್ತಿರಲು ಸಂಸ್ಕಾರವನ್ನು ಮರೆತು ಚಪಲಚಿತ್ತನಾಗಿ ಆಕೆಯನ್ನು ಹಾಗೆ ನೋಡುತ್ತಿದ್ದುದಕ್ಕೆ ನಾಚಿಕೆ ಎನಿಸಿ ನೋಟವನ್ನು ಪಕ್ಕಕ್ಕೆ ತಿರುಗಿಸಿ ಏನು ಬೇಕೆಂದು ಕೇಳುವಷ್ಟರಲ್ಲಿಯೇ ನನ್ನ ಶ್ರೀಮತಿಯ ಪಾತ್ರೆಗಳು ಮತ್ತು ಕಸಬರಕೆ ಮನೆ ಹೊರೆಸುವ ಬಟ್ಟೆಗಳೊಂದಿಗೆ ಯುದ್ಧ ಮಾಡಿ ಸಾಕಾಗಿ ನಿಟ್ಟುಸಿರು ಬಿಡುತ್ತಾ ಹೊರಗೆ ಬಂದಳು. ತನ್ನ ಎದುರಿಗೆ ನಿಂತಿರುವ ಆಕೆಯನ್ನು ನೋಡಿ ನನ್ನ ಶ್ರೀಮತಿ ಬಂದು ನನ್ನ ಪಕ್ಕದಲ್ಲಿ ಕುಳಿತಳು. ನನ್ನ ಶ್ರೀಮತಿಯನ್ನು ನೋಡಿದ ಆಕೆ ಹೋಮ್ ಡಿಪಾರ್ಟ್ಮೆಂಟ್ ಎಂದು ಅರ್ಥ ಮಾಡಿಕೊಂಡಳು. ನಮಸ್ಕಾರ ಮಾಡಿದಳು. ನಂತರ ನಮ್ಮದು ಇಲ್ಲೇ ಪಕ್ಕದ ಹಳ್ಳಿ ಕಣಮ್ಮ, ಈ ನಡುವೆ ಅಲ್ಲಿ ಇರೋಕ್ಕಾಗದೆ ಹೊಂಟು ಬಂದಿದ್ದೇವೆ. ನನಗೊಬ್ಬ ಮಗ ಇದ್ದಾನೆ, ನನ್ನ ಗಂಡ ಆಟೋ ಓಡಿಸ್ತಾನೆ ಎಂದು ಆಕೆ ಹೇಳುತ್ತಿರಲು ಅದನ್ನು ಕೇಳಲು ಇಷ್ಟವಿಲ್ಲದವಳಂತೆ ನನ್ನ ಶ್ರೀಮತಿ, ಸರಿ, ಇಲ್ಲಿ ಯಾಕೆ ಬಂದಿದ್ಯಾ, ನಿಂಗೇನು ಬೇಕು ಎಂದು ಕೇಳಿದ್ಲು. ಅದನ್ನು ಕೇಳಿದ ಆಕೆ ಸ್ವಲ್ಪ ಚಡಪಡಿಸಿ ತನ್ನ ಮಾತನ್ನು ಮತ್ತೆ ಮುಂದುವರಿಸಿದಳು. ನಾವು ಈ ಪಕ್ಕದಲ್ಲೇ ಗುಡಿಸಲಿನಲ್ಲಿ ಇದ್ದೀವಿ ಅಮ್ಮ ಅವರೇ. ನನ್ನ ಗಂಡ ಆಟೋ ಓಡಿಸೋದರಿಂದ ಬರೋ ದುಡ್ಡು ಈ ಪಟ್ಟಣದಲ್ಲಿ ಜೀವನಕ್ಕೆ ಎಲ್ಲಿ ಸಾಕಾಗ್ತದೆ? ಅದಕ್ಕೆ ನಾಲ್ಕು ಮನೆಯಾಗ ಮನೆ ಕೆಲಸ ಮಾಡೋಣ ಅಂತ ಕೇಳೋಕೆ ಬಂದೆ ಕಣವ್ವ ಎಂದು ಹೇಳಿ ಮುಗಿಸಿದಳು. ಅಂಥ ಚೆಲುವೆಯಾದ ಹೆಣ್ಣು ಕೆಲಸ ಕೇಳಿಕೊಂಡು ಬಂದಿದ್ದಾಳೆಂದರೆ ಹೇಗೋ ನನ್ನ ಮನಸ್ಸು ಅಂಗೀಕರಿಸಲಿಲ್ಲ. ಕೆಲಸದವಳಿಗಾಗಿ ಹುಡುಕುತ್ತಿದ್ದ ನನ್ನ ಶ್ರೀಮತಿಗೆ ಹುಡುಕಲು ಹೋದ ಬಳ್ಳಿ ಕಾಲಿಗೆ ತೊಡರಿಕೊಂಡಂತಾಯಿತು. ಇಲ್ಲದಿದ್ದಲ್ಲಿ ಹೊಸ ಕೆಲಸದವಳು ಸಿಗೋವರೆಗೂ ತುಂಬ ಕಷ್ಟಪಡಬೇಕಾಗುತ್ತಿತ್ತು. ಒಳಗೊಳಗೆ ಸಂತೋಷ ಪಡುತ್ತಾ ಹೊರನೋಟಕ್ಕೆ ಅದನ್ನು ತೋರ್ಪಡಿಸದೆ ಇದುವರೆಗೂ ಎಲ್ಲಾದರೂ ಕೆಲಸ ಮಾಡಿದ್ಯಾ ಎಂದು ಕೇಳಿದ್ಲು. ಇಲ್ಲ ಅಮ್ಮವರೇ, ಹಳ್ಳಿಯಿಂದ ಈಗಲೇ ಸ್ವಲ್ಪ ದಿನ ಆತು ಬಂದು, ಎಲ್ಲೂ ಕೆಲಸ ಮಾಡಿಲ್ಲ ಕಣವ್ವ, ವಿಧಿ ಇಲ್ಲದೆ ಕೆಲಸ ಮಾಡಬೇಕು ಅಂತ ಯೋಚನೆ ಮಾಡಿವ್ನಿ ಎಂದಳಾಕೆ. ಆಕೆ ಎಂಥ ಕೆಲಸದವಳು ನಿಜವೇನೋ ತಿಳಿದುಕೊಳ್ಳಬೇಕೆಂದು ನನ್ನ ಶ್ರೀಮತಿ ಮುಂಚಿನ ಕೆಲಸದವಳಿಗೆ ಕೊಡ್ತಿದ್ದಕ್ಕಿಂತಲೂ ಇನ್ನೂರು ರೂಪಾಯಿ ಕಡಿಮೆ ಹೇಳಿದ್ಲು. ಮಾಡಬೇಕಾದ ಕೆಲಸಗಳ ಪಟ್ಟಿಯನ್ನೇ ಅವಳ ಮುಂದಿಟ್ಲು. ಆದರೆ ಎರಡು ಹೊತ್ತು ಊಟ ಮತ್ತು ಟಿಫಿನ್ ಕೊಡ್ತೀನಿ ಅಂದ್ಲು. ಅವಳು ಅದಕ್ಕೆ ಒಪ್ಪಿಕೊಳ್ಳುತ್ತಾಳೆಂದುಕೊಳ್ಳಲಿಲ್ಲ. ಆದರೆ ನಾಲ್ಕು ಮನೆಯಲ್ಲಿ ಕಸು ಮುಸುರೆ ಮಾಡುವುದರ ಬದಲು ಇಲ್ಲೇ ಎಲ್ಲ ಕೆಲಸ ಮಾಡಿಕೊಂಡಿರುವ ಒಂದೇ ಮನೆ ಸಿಕ್ಕಿತ್ತು ಎಂದುಕೊಂಡು ದುಡ್ಡು ಕೊಟ್ಟು ಎರಡು ಹೊತ್ತು ಊಟನೂ ಕೊಡ್ತೀನಿ ಅಂತ ಹೇಳ್ತಿದ್ದೀರಲ್ಲವ್ವ, ನನಗೆ ಅದಕ್ಕಿಂತ ಇನ್ನೇನು ಬೇಕು ಹೇಳವ್ವ ಎಂದಳು ಸಂತೋಷದಿಂದ. ನನ್ನ ಶ್ರೀಮತಿ ಕಡಿಮೆ ಸಂಬಳ ಹೇಳುವುದಕ್ಕಾಗಿ ಸ್ವಲ್ಪ ಗಿಲ್ಟಿಯಾಗಿ ಫೀಲ್ ಆದಂತೆ ಕಾಣಿಸ್ತಿದ್ಲು. ನಾನು ಬಿಸ್ನೆಸ್ನಲ್ಲಿ ಚೆನ್ನಾಗಿ ಸಂಪಾದಿಸ್ತಿದ್ದೆ. ಇರುವ ಒಬ್ಬನೇ ಮಗ ಹೈದರಾಬಾದ್ನಲ್ಲಿ ಹಾಸ್ಟೆಲ್ನಲ್ಲಿ ಓದುತ್ತಿದ್ದಾನೆ. ನಮಗೆ ಯಾವ ಚಿಂತೆಯೂ ಇಲ್ಲ. ನಂದು ನನ್ನ ಶ್ರೀಮತಿಯದು ಒಂದೇ ಸ್ವಭಾವ, ನಮ್ಮ ಕೈಲಾದಷ್ಟು ಬಡವರಿಗೆ, ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡಬೇಕೆಂಬುದು. ಆಕೆಯನ್ನು ನೋಡ್ತಿದ್ದರೆ ನನ್ನಲ್ಲುಂಟಾದ ಗಲಿಬಿಲಿಯಿಂದ ನನ್ನಲ್ಲಿ ಮತ್ತೊಬ್ಬ ಮನುಷ್ಯ ಅಡಗಿರುವನೆಂಬ ಸತ್ಯ ಹೊರಗೆ ಬಂತು. ಆ ಮತ್ತೊಬ್ಬ ಮನುಷ್ಯ ಆಕೆಯನ್ನು ನೋಡಿದ ಕೇವಲ ಕೆಲವೇ ಕ್ಷಣಗಳಲ್ಲಿ ಅಷ್ಟೊಂದು ಪ್ರಭಾವಿತನಾದರೆ, ನಾಳೆಯಿಂದ ಆಕೆ ಇಲ್ಲಿಯೇ ಕೆಲಸ ಮಾಡುತ್ತಾ ಕಣ್ಣ ಮುಂದೆ ಓಡಾಡುತ್ತಿದ್ದರೆ ನಾನು ಪತನಗೊಳ್ಳುತ್ತೇನೆ ಎಣಿಸಿ ನನ್ನ ಶ್ರೀಮತಿಯ ಷರತ್ತುಗಳಿಗೆ ಆಕೆ ಒಪ್ಪಿಕೊಳ್ಳದಿದ್ದರೂ ಸರಿ, ಅಥವಾ ಅವಳೇ ಬೇಡವೆಂದರೂ ಸರಿ ಚೆನ್ನಾಗಿರ್ತಿತ್ತು ಎಂದು ಒಮ್ಮೆ ಅನಿಸಿದರೂ ಮತ್ತೊಮ್ಮೆ ಛೇ, ನಾನು ಅಷ್ಟೊಂದು ಬಲಹೀನನೇ ಎಂದು ನನ್ನನ್ನು ನಾನೇ ಪ್ರಶ್ನಿಸಿಕೊಂಡು ನನ್ನಲ್ಲಿ ಅಂತಹ ಕೆಟ್ಟ ಆಲೋಚನೆಗಳು ಮೂಡಿಸ್ತಿರುವ ಒಳಗಿನ ಮನುಷ್ಯನ ಆಸೆ ಆಕಾಂಕ್ಷೆಗಳನ್ನು ಮೊಗ್ಗಿನಲ್ಲಿ ಚಿವುಟಿ ಹಾಕಬೇಕೆಂದುಕೊಂಡೆ. ಆಕೆ ಕೆಲಸಕ್ಕೆ ಸೇರಿದ ಒಂದು ತಿಂಗಳು ಎಲ್ಲ ಸುಗಮವಾಗಿಯೇ ಕಳೆಯಿತು. ನಾನು ಸಹ ಆಕೆಯನ್ನು ಕುರಿತಾದ ಆಲೋಚನೆಗಳು ಮನಸ್ಸಿನಲ್ಲಿ ಬರಲು ಅವಕಾಶ ನೀಡಲಿಲ್ಲ. ಆಕೆ ನನ್ನ ಕಣ್ಣೆದುರಿಗೆ ಕಾಣಿಸಿಕೊಂಡ ಅವಕಾಶಗಳು ಕಡಿಮೆ ಎಂದೇ ಹೇಳಬಹುದು. ಆಕೆಯು ನನ್ನ ಕಣ್ಣಿಗೆ ಕಾಣದಂತೆ ಎಚ್ಚರಿಕೆ ವಹಿಸುತ್ತಿರಬಹುದು. ಮನೆಯನ್ನೆಲ್ಲ ತುಂಬ ನೀಟಾಗಿ ಇಡುತ್ತಿದ್ದಳಾದ್ದರಿಂದ ನನ್ನ ಶ್ರೀಮತಿಯ ಪ್ರೀತಿ ವಿಶ್ವಾಸಕ್ಕೆ ಪಾತ್ರಳಾಗಿದ್ಲು. ಅಪರಿಚಿತನೊಬ್ಬನಿಗೆ ನಾನು ರಕ್ತದಾನ ಮಾಡಿದ್ದು ಅವಳ ಕಣ್ಣ ಮುಂದೆಯೇ. ನಾನು ಬಹಳ ಜನಕ್ಕೆ ಸಹಾಯ ಮಾಡುವುದನ್ನು ನೋಡಿ ನಾನು ಕೆಟ್ಟವನಲ್ಲ ಎಂಬ ತೀರ್ಮಾನಕ್ಕೆ ಅವಳು ಬಂದಿರಬೇಕು. ಅದಕ್ಕೆ ಈಗ ನನ್ನ ಮುಂದೆ ಅತ್ತಿತ್ತ ಸುಳಿದಾಡುತ್ತಿರುತ್ತಾಳೆ. ನನ್ನ ಶ್ರೀಮತಿ ಆಸುಪಾಸಿನಲ್ಲಿ ಎಲ್ಲೂ ಕಾಣಿಸದಿದ್ದರೆ ಕುಡಿಯಲು ನೀರು ಬೇಕೇ ಎಂದು ಕೇಳುವುದು, ಕಾಫಿ ತಂದು ಕೊಡುವುದು ಮುಂತಾದವನ್ನು ಮಾಡತೊಡಗಿದಳು. ಅಷ್ಟೇ ಅಲ್ಲದೆ ನಮ್ಮ ಮನೆಯಲ್ಲಿ ಹೊತ್ತು ಹೊತ್ತಿಗೆ ಊಟ, ತಿಂಡಿ, ನೆರಳಿನಲ್ಲಿ ಕೆಲಸ. ನನ್ನ ಹೆಂಡತಿ ಕೊಟ್ಟ ಸೀರೆಗಳನ್ನು ಉಟ್ಟು ಮತ್ತಷ್ಟು ರೂಪಸಿಯಾಗಿ ಕಾಣುತ್ತಿರಲು ನನ್ನ ಒಳಗಿನ ಮನುಷ್ಯನ ಆಸೆ ಆಕಾಂಕ್ಷೆಗಳಿಂದ ನಾನು ಒದ್ದಾಡತೊಡಗಿದೆ. ಒಂದು ದಿನ ಬೆಳಿಗ್ಗೆ ಏಳುತ್ತಿದ್ದಂತೆ ಪಕ್ಕದ ಕೋಣೆಯಿಂದ ಮೆಲ್ಲನೆಯ ಸ್ವರದಲ್ಲಿ ಆಕೆಯ ಅಳು, ಹಾಗೆ ನನ್ನ ಶ್ರೀಮತಿಯ ಸಾಂತ್ವನದ ನುಡಿಗಳು ಕೇಳಿಸಲು ಅವಸರದಿಂದ ಅಲ್ಲಿಗೆ ಹೋದೆ. ನನ್ನನ್ನು ನೋಡಿದೊಡನೆ ಆಕೆ ಕೆನ್ನೆಯ ಮೇಲೆ ಹರಿಯುತ್ತಿದ್ದ ಕಂಬನಿಯನ್ನು ಒರೆಸಿಕೊಳ್ಳುತ್ತಾ ತಲೆ ತಗ್ಗಿಸಿ ಮುದುರಿಕೊಂಡು ಕುಳಿತಳು.
ನನ್ನ ಶ್ರೀಮತಿ, ಅವನು ಮನುಷ್ಯ ಅಲ್ಲರಿ ಬ್ರಗ, ಕುಡಿದು ಬಂದು ಹೇಗೆ ಹೊಡೆದಿದ್ದಾನೆ ನೋಡಿ ಎಂದು ಆಕೆಯ ಮುಖ ಮೇಲೆತ್ತಿ ತೋರಿಸಿದಳು. ತುಟಿ ಹರಿದು ಹೋಗಿದೆ. ಹಣೆಯ ಮೇಲೆ ಚಿಕ್ಕ ಲಿಂಬೆಹಣ್ಣಿನ ಗಾತ್ರದ ಬೋರೆ ಬಂದಿತ್ತು. ಇನ್ನು ಕೈಗಳ ಮೇಲೆ ಕೆಂಪಾಗಿರುವ ಬರೆಗಳು ಕಾಣುತ್ತಿವೆ. ನನಗೆ ಅವನ ಮೇಲೆ ತುಂಬ ಕೋಪ ಬಂತು. ಕೂಡಲೇ ಅವನನ್ನು ಕರೆಸಿ ಚೆನ್ನಾಗಿ ಚಚ್ಚಬೇಕೆನಿಸಿತು. ಯಾಕೆ ಹೊಡೆದ, ಏನಾಯಿತು ಎಂದೆ. ಆಕೆ ಉತ್ತರ ಕೊಡಲಿಲ್ಲ. ಆಕೆಯ ಗಂಡನನ್ನು ಕರೆಸಿ ಗಟ್ಟಿಯಾಗಿ ಒಂದು ವಾರ್ನಿಂಗ್ ಕೊಡಿ ಎಂದಳು ನನ್ನ ಶ್ರೀಮತಿ. ಆಫೀಸ್ಗೆ ಹೋದ ಕೂಡಲೇ ಅವನನ್ನು ಕರೆಸಿದೆ. ಅವನ ಬಗ್ಗೆ ತಿಳಿದಿರುವ ವ್ಯಕ್ತಿಯೊಬ್ಬ ಅವರ ಮನೆಗೆ ಹೋಗಿ ಅವನನ್ನು ಕರೆತಂದ. ವಯಸ್ಸು ಇಪ್ಪತ್ತೈದು ದಾಟದೇ ಇದ್ದರೂ ಮೂವತ್ತು ದಾಟಿದವನಂತೆ ಕಾಣುತ್ತಿದ್ದಾನೆ. ಕುರುಚಲುಗಡ್ಡ, ಕೊಳಕಾದ ಹರಿದಿರುವ ಕಾಕಿ ಬಣ್ಣದ ಅಂಗಿ, ಕೊಲೆ ಕೊಲೆಯಾದ ಜೀನ್ಸ್ ಬಟ್ಟೆ. ಅವನ ಕಣ್ಣನ್ನು ತೀಕ್ಷ್ಣವಾಗಿ ದಿಟ್ಟಿಸಿ ನೋಡಿದೆ. ರಾತ್ರಿ ಕುಡಿದ ನಶೆ ಇನ್ನೂ ಇಳಿದಿಲ್ಲವೋ ಅಥವಾ ಈಗ ಮತ್ತೆ ಕುಡಿದು ಬಂದಿದ್ದಾನೋ ಗೊತ್ತಾಗಲಿಲ್ಲ. ಕಣ್ಣು ಕೆಂಡು ಉಂಡೆಗಳಂತಿವೆ. ಆದರೆ ನನ್ನನ್ನು ಕರೆಸಿದ್ದೇಕೆ ಎಂಬಂತೆ ನಿರ್ಲಕ್ಷ್ಯದಿಂದ ನೋಡಿದ. ನಿನ್ನ ಹೆಂಡತಿ ನಮ್ಮ ಮನೆಯಲ್ಲಿ ಕೆಲಸ ಮಾಡ್ತಾಳೆ ಎಂದೆ. ಅವನ ಮುಖದಲ್ಲಿ ಮುಂಚಿನ ನಿರ್ಲಕ್ಷ್ಯ ಸ್ವಲ್ಪ ಕಡಿಮೆ ಆಯಿತು. ನನ್ನ ನೇರವಾಗಿ ನೋಡಲಾಗದೆ ಕಣ್ರೆಪ್ಪೆ ಕೆಳಗೆ ಬಾಗಿತ್ತು. ನಾನು ಮಾತು ಮುಂದುವರಿಸಿದೆ. ಹಾಗೆಂದ ಮಾತ್ರಕ್ಕೆ ನಾನು ನಿನ್ನನ್ನು ಕರೆದು ನಿನಗೆ ನೀತಿ ಬೋಧೆ ಮಾಡುವ ಅಗತ್ಯ ನನಗಾಗಲಿ, ಅದನ್ನು ಕೇಳಬೇಕೆಂಬ ನಿಯಮ ನಿನಗಾಗಲಿ ಇಲ್ಲ. ಏನೋ ನಿನ್ನ ಹೆಂಡತಿಯ ಮುಖ ನೋಡಿ ನೀನು ಕುಡಿಯುವುದನ್ನು ಬಿಡುವುದಾದರೆ ನಿಮ್ಮ ಜೀವನ ಚೆನ್ನಾಗಿರಲು ನಾನು ಒಂದು ಸಹಾಯ ಮಾಡುವೆ. ಲಗೇಜ್ ತೆಗೆದುಕೊಂಡು ಹೋಗುವ ಒಂದು ಫೋರ್ ವೀಲರ್ ವೆಹಿಕಲನ್ನು ನನ್ನ ಭರವಸೆಯ ಮೇಲೆ ನಿನಗೆ ಕೊಡ್ತೇನೆ. ಅದಕ್ಕೆ ತಕ್ಕಂತೆ ಕೆಲಸವನ್ನು ಕೊಡಿಸ್ತೇನೆ. ಚೆನ್ನಾಗಿ ಬಾಳು. ಒಂದು ವೇಳೆ ನೀನು ಬದಲಾಗದಿದ್ದರೆ ವೆಹಿಕಲ್ ಹಿಂದಕ್ಕೆ ಕಿತ್ತುಕೊಳ್ಳುವುದೇ ಅಲ್ಲದೆ ನಿನ್ನ ಹೆಂಡತಿಯನ್ನು ನಮ್ಮ ಮನೆಯ ಕೆಲಸದಿಂದ ತೆಗೆದು ಹಾಕ್ತೀನಿ ಎಂದೆ. ಮಾತು ಕೇಳುತ್ತಿದ್ದಂತೆ ತುಂಬ ವಿನಯದಿಂದ ನಾನು ಬದಲಾಗುತ್ತೇನೆಂದು ನನಗೆ ವಾಗ್ದಾನ ಮಾಡಿದ. ಅವನು ತನ್ನ ಮಾತಿನಂತೆ ನಡೆಯುವವನಲ್ಲವೆಂದು ಆಕೆ ಎಷ್ಟು ಹೇಳಿದ್ರೋ ಅದಕ್ಕೆ ನಾನು ಆಕೆಯ ಬಗ್ಗೆ ಆಕರ್ಷಿತನಾಗಿರುವ ಕಾರಣವೂ ಒಂದು. ಒಂದು ಸಂಸಾರವನ್ನು ಸರಿಪಡಿಸಬೇಕೆಂಬ ಕಾರಣ ಇನ್ನೊಂದು. ಯಾವುದೇ ಆದ ಸ್ವಲಾಭೇಕ್ಷೆ ಇಲ್ಲದೆ ಮತ್ತು ನನ್ನ ಹೆಂಡತಿಯ ಮಾತನ್ನು ಲಕ್ಷಿಸದೆ ವೆಹಿಕಲ್ ಲೋನ್ ಕೊಡಿಸಿದೆ. ಅದಕ್ಕೆ ತಕ್ಕಂತೆ ಕೆಲಸ ಕೊಡಿಸಿದೆ. ಅವನಲ್ಲಿ ಬಂದ ಬದಲಾವಣೆಯಿಂದ ಲೋನ್ ಕಂತು ಕಟ್ಟುವುದರೊಂದಿಗೆ ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿ ಸಾಕಷ್ಟು ಹಣವನ್ನು ಅದರಲ್ಲಿ ಜಮಾ ಮಾಡುತ್ತಾ ಬಂದ. ಆಕೆ ಸ್ವಲ್ಪ ಸ್ವಲ್ಪವಾಗಿ ನನ್ನೊಡನೆ ಧೈರ್ಯದಿಂದ ನಡೆದುಕೊಳ್ಳತೊಡಗಿದಳು. ಆಕೆ ಸನ್ನಿಹಿತಳಾಗುತ್ತಿದ್ದ ಹಾಗೆ ನನ್ನ ಒಳಮನಸ್ಸಿನಲ್ಲಿ ನೀಚವಾದ ಆಲೋಚನೆಗಳು ಒತ್ತಿಕೊಳ್ಳುತ್ತಿದ್ದವು. ಮೇಲ್ನೋಟಕ್ಕೆ ಎಷ್ಟು ಸಭ್ಯನಂತೆ ಪ್ರವರ್ತಿಸಬೇಕೆಂದುಕೊಂಡರೂ ಸಾಧ್ಯವಾಗದೆ ಒದ್ದಾಡತೊಡಗಿದೆ. ಒಳಮನುಷ್ಯ ಆಕೆಯ ಸಾನ್ನಿಧ್ಯಕ್ಕಾಗಿ ಚಡಪಡಿಸಿದರೂ ಅವನ ಆಲೋಚನೆಗಳಿಗೆ ವ್ಯತಿರೇಕವಾಗಿ ನಡೆದುಕೊಳ್ಳಲು ವಿಶ್ವ ಪ್ರಯತ್ನ ಮಾಡತೊಡಗಿದೆ. ಮತ್ತೆರಡು ತಿಂಗಳು ಕಳೆಯುವುದರಲ್ಲಿ ಗಂಡ ಸರಿ ಹೋಗುತ್ತಾನೆಂಬ ಸಂತೋಷ ಆಕೆಗೂ, ಒಂದು ಸಂಸಾರವನ್ನು ಸರಿಪಡಿಸಿದನೆಂಬ ಸಂತೋಷ ತೃಪ್ತಿಯನ್ನು ನನಗೂ ಇಲ್ಲದಂತೆ ಮಾಡಿ ಕುಡಿದು ಮತ್ತೆ ಹೆಂಡತಿಯನ್ನು ಹೊಡೆಯತೊಡಗಿದ.
ನಾನು ಕೂಡಲೇ ಅವನಿಂದ ವೆಹಿಕಲ್ ವಾಪಸ್ ತರಿಸಿದೆ. ಆಕೆಯನ್ನು ಕೆಲಸಕ್ಕೆ ಬರಬೇಡವೆಂದು ಹೇಳಿದೆವು. ಅದರಿಂದ ಅವನಿಗೆ ದಿಕ್ಕು ತೋಚದಂತಾಗಿ ನಮ್ಮ ಮನೆ ಬಳಿ ಬಂದ. ಅವನ ಅವತಾರ, ಹರಿದ ಮಾಸಿದ ಬಟ್ಟೆಗಳನ್ನು ಕಂಡು ನನ್ನ ಶ್ರೀಮತಿ ತುಂಬ ನೊಂದುಕೊಂಡಳು. ರೂಪವತಿಯಾದ ಇಂಥ ಹೆಣ್ಣಿಗೆ ಎಂಥ ದುರ್ಮಾರ್ಗಿ ಗಂಡ ಎಂದು ತುಂಬ ಬೇಸರಪಟ್ಟಳು. ಅವನು ನನ್ನ ಮತ್ತು ನನ್ನ ಶ್ರೀಮತಿಯ ಮುಂದೆ ಇನ್ನು ಮೇಲೆ ಕುಡಿಯುವುದಿಲ್ಲವೆಂದು ಆಣೆ ಪ್ರಮಾಣಗಳನ್ನು ಮಾಡಿದ. ಹೋಗಲಿ ಪಾಪ ಎಂದು ನಾನು ವೆಹಿಕಲ್ ಹಿಂತಿರುಗಿ ಕೊಟ್ಟೆ. ನನ್ನ ಶ್ರೀಮತಿ ಅವನ ಹರಿದು ಹೋದ ಬಟ್ಟೆಗಳನ್ನು ನೋಡಿ ಪಾಪ ಅನ್ನಿಸಿ ಆಕೆ ಹೊರಡುವಾಗ ನನ್ನದು ನಾಲ್ಕು ಜೊತೆ ಹಳೆಯ ಬಟ್ಟೆಗಳನ್ನು ಕೊಟ್ಟು ಕಳುಹಿಸಿದಳು. ನಮ್ಮ ಅತ್ತೆಯವರಿಗೆ ಹುಷಾರಿಲ್ಲವೆಂದು ಊರಿಗೆ ಹೋದೆವು ನಾವಿಬ್ಬರು. ಅವರಿಗೆ ಸುಮಾರಾದದನ್ನು ನೋಡಿ ನಾನು ವಾಪಸ್ ಹಿಂತಿರುಗಿದೆ. ಇನ್ನು ಕೆಲವು ದಿವಸ ಅವರ ಆರೈಕೆ ಮಾಡಿ ಬರುತ್ತೇನೆಂದು ನನ್ನ ಶ್ರೀಮತಿ ಅಲ್ಲೇ ಉಳಿದುಕೊಂಡಳು. ಮನೆಗೆ ಬಂದ ರಾತ್ರಿಯಿಂದಲೇ ಮನಸ್ಸಿನ ತುಂಬ ಕೆಲಸದಾಕೆಯ ಆಲೋಚನೆಗಳೇ ಮುತ್ತಿಕೊಂಡವು. ಆಕೆಯ ರೂಪದ ವಿವಿಧ ಭಂಗಿಗಳನ್ನು ನನಗೆ ತೋರಿಸುತ್ತಾ ನನ್ನಲ್ಲಿರುವ ಮನುಷ್ಯ ನನ್ನನ್ನು ರೊಚ್ಚಿಗೆಬ್ಬಿಸ್ತಿರಲು ಅವನನ್ನು ತುಳಿದಿಡಲು ನನ್ನಿಂದ ಸಾಧ್ಯವಾಗುತ್ತಿಲ್ಲ. ಭಯಂಕರವಾದ ಕೋರಿಕೆಗಳು ಹಾವಿನಂತೆ ಬುಸುಗುಟ್ಟುತ್ತಿರಲು ಯಾವಾಗಲೂ ಮೂರು ಗಂಟೆಯ ನಂತರ ನಿದ್ದೆ ಮಾಡಿದೆ. ಕಾಲಿಂಗ್ ಬೆಲ್ ಶಬ್ದ ಕೇಳಿ ಹೋಗಿ ಬಾಗಿಲು ತೆರೆದ ನನಗೆ ಕಂಕುಳಲ್ಲಿ ಎಳೆಯ ಮಗುವಿದ್ದರೂ ಆಕೆ ಅಪ್ಸರೆಯಂತೆ ಕಂಡಳು. ಆಕೆ ಎಂದಿನಂತೆ ಸಲೀಸಾಗಿ ಒಳಗೆ ಬರಲು ಪ್ರಯತ್ನಿಸಿದಾಗ ನನ್ನನ್ನು ನಾನು ನಿಗ್ರಹಿಸಿಕೊಳ್ಳುವ ಪ್ರಯತ್ನದಲ್ಲಿ ಅಮ್ಮನವರು ಬಂದಿಲ್ಲ, ಒಂದೆರಡು ಮೂರು ದಿನ ಬೇಡ ಎಂದು ಹೇಳಿದೆ. ನನ್ನ ಒಳಗಿನ ಮನುಷ್ಯನ ಕಂಠವನ್ನು ಒತ್ತಿ ಹಿಡಿದು, ಆದರೆ ನನ್ನ ಮಾತಿಗೆ ಎಲ್ಲಿ ಹೊರಟು ಹೋಗೋಳೋ ಎಂದು ನನ್ನ ಒಳ ಮನುಷ್ಯ ಬಾಧೆ ಪಡುತ್ತಿದ್ದಾಗ ಆಕೆ, ಚೆನ್ನಾಗಿ ಹೇಳ್ತೀರಿ ಸರು ನೀವು, ಅಮ್ಮನವರು ಇಲ್ಲದಿದ್ದರೆ ಏನು, ನೀವಿದ್ದೀರಲ್ಲ, ಮನೆ ಹೆಂಗಿದ್ರೆ ನೋಡೋಕ್ಕಾಯ್ತದಾ? ಅಮ್ಮನವರಿದ್ದಾಗ ಮನೆ ಹೆಂಗಿತ್ತೋ ಈಗಲೂ ಹಾಗೆ ಇರಬೇಕಲ್ವಾ? ಅಮ್ಮನವರು ಇಲ್ಲ ಅನ್ನೋ ಕೊರತೆ ಕಾಣದಾಗೆ ಮನೆ ಕ್ಲೀನ್ ಮಾಡ್ತೀನಿ. ಆಕೆಯ ಮಾತುಗಳಲ್ಲಿ ದ್ವಂದ್ವಾರ್ಥ ಕಾಣಿಸಿದಂತಾಗಿ ಆಕೆ ಒಂದು ಹೆಜ್ಜೆ ಮುಂದಿರಿಸಿದಳೆನ್ನಿಸಿತ್ತು. ಆಕೆ ಒಳಗೆ ಬರಲು ದಾರಿ ಬಿಟ್ಟು ನಾನು ಹಿಂದಕ್ಕೆ ಹೋದೆ. ಒಳಗೆ ಬಂದ ಆಕೆ ಮಗುವನ್ನು ಒಂದು ಕಡೆ ಮಲಗಿಸಿ, ದೊಡ್ಡಮ್ಮವರು ಹೇಗಿದ್ದಾರೆ ಸರ್ ಎಂದು ಕೇಳಿ ತನ್ನ ಪಾಡಿಗೆ ತಾನು ಕೆಲಸ ಮಾಡಿಕೊಂಡು ಹೋಗುತ್ತಿರಲು ನಾನು ಉತ್ತರ ಹೇಳುವ ನೆಪದಲ್ಲಿ ಆ ಮನೆಯವರ ಬಗ್ಗೆ ಹೇಳುತ್ತಾ ಅವಳ ಸುತ್ತಮುತ್ತ ಸುಳಿದಾಡುತ್ತಿದ್ದೆ. ಒಬ್ಬಳೇ ಇರುವ ಆಕೆಯನ್ನು ಕಂಡು ನನ್ನ ಮಾತು ಆಗಾಗ ತೊದಲುತ್ತಿತ್ತು. ಆಕೆಗೆ ತನ್ನ ಕೆಲಸದ ಹೊರತಾಗಿ ಬೇರೆಲ್ಲೂ ಗಮನವಿಲ್ಲ. ನನ್ನ ಒಳಮನುಷ್ಯನ ಪ್ರಭಾವದಿಂದಾಗಿ ನಾನು ಮಾತ್ರ ಸ್ಥಿರವಾಗಿ ಒಂದು ಕಡೆ ಕೂರಲಾಗದೆ, ಒಂದು ಕಡೆ ನಿಲ್ಲಲಾಗದೆ ಚಡಪಡಿಸುತ್ತಿದ್ದೆ. ದೇವರನ್ನು ಅಡ್ಡ ಹಿಡಿದುಕೊಂಡು ಆಕೆಯನ್ನೇ ಗಮನಿಸುತ್ತಿದ್ದೆ. ಹಾಲಿನವನು ಬರುತ್ತಿದ್ದಂತೆ ನನಗೆ ಕಾಫಿ ಮಾಡಿಕೊಟ್ಟು ತಿಂಡಿ ರೆಡಿ ಮಾಡಿ ಸ್ನಾನಕ್ಕೆ ಬಾತ್ರೂಮ್ನಲ್ಲಿ ಟವಲ್ ಇಟ್ಟು ಆಕೆ ಎಂದಿನಂತೆ ರುಟೀನಾಗಿ ಕೆಲಸ ಮಾಡಿಕೊಂಡು ಹೋಗುತ್ತಿದ್ದಳು. ನನ್ನ ಒಳಮನುಷ್ಯ ಕಾಮಪೀಡಿತ ಜ್ವರಕ್ಕೆ ತುತ್ತಾಗಿ ನನ್ನನ್ನು ಒಂದೇ ಸಮ ಪೀಡಿಸತೊಡಗಿದ. ಅದರಿಂದಾಗಿ ಆಕೆ ನನ್ನ ಎದುರಿನಲ್ಲಿ ಕಾಣಿಸಿಕೊಂಡಾಗಲೆಲ್ಲ ನನ್ನಲ್ಲಿಯ ನಿಗ್ರಹ ಶಕ್ತಿ ಕ್ಷೀಣಗೊಂಡು ಯಾವಾಗ ಆಕೆಯನ್ನು ಬಿಗಿಯಾಗಿ ಅಪ್ಪಿಕೊಂಡು ನನ್ನ ಎದೆಗೆ ಬಲವಾಗಿ ಅಪ್ಪಿಕೊಳ್ಳುತ್ತೇನೋ ಎಂದು ಕಾಮಾತುರನಾಗಿ ತಪಿಸುತ್ತಾ ಸ್ವಲ್ಪ ಹೊತ್ತಿಗೆ ಆಕೆ ಕೆಲಸ ಮುಗಿಸಿ, ಇನ್ನೊಂದ್ಸಲ ಕಾಫಿ ಕುಡಿತೀರಾ ಸರ್ ಎಂದು ಬಳಿಗೆ ಬಂದಳು.
ನಾನು ಇರುವ ಪರಿಸ್ಥಿತಿಯಲ್ಲಿ ಅಷ್ಟು ಹತ್ತಿರಕ್ಕೆ ಬಂದ ಆಕೆಯನ್ನು ನೋಡಿ ನನ್ನೊಳಗಿನ ಮನುಷ್ಯನಿಗೆ ಪೂರ್ತಿ ದಾಸನಾದ ನಾನು ಕಣ್ಣು ಮುಚ್ಚಿಕೊಂಡು ಆಕೆಯ ಕಡೆ ನೋಡಲಾಗುತ್ತದೆ. ನಡುಗುತ್ತಿರುವ ಕೈಗಳನ್ನು ಆಕೆಯ ಕಡೆ ಚಾಚಿದೆ. ಆಕೆಯ ಅಪ್ಪುಗೆಯಲ್ಲಿ ಬಂಧಿತನಾಗುವ ಉದ್ದೇಶ ನನ್ನದಾಗಿತ್ತು. ಆಗ ಆಕೆ ಬಂದು ನನ್ನ ಆಲಿಂಗನದಲ್ಲಿ ಕರಗಿ ಹೋಗುವಳೆಂದುಕೊಂಡೆ. ಆದರೆ ಆಕೆ ನನ್ನ ಕೈ ಹಿಡಿದುಕೊಂಡು ಬೆಡ್ ಮೇಲೆ ಕೂರಿಸಿದಳು. ಆಕೆಯ ಸುಕುಮಾರನಾದ ಬಿಗಿಯಾದ ಶರೀರ ನನ್ನಲ್ಲಿ ಕೋರಿಕೆಗಳನ್ನು ಬಡಿದೆಬ್ಬಿಸುತ್ತಿದ್ದರೆ ನನ್ನ ಕೈಗಳನ್ನು ಆಕೆಯ ಸುತ್ತಲೂ ಮತ್ತಷ್ಟು ಬಿಗಿಯಾಗಿ ಅಲಂಗಿಸಿಕೊಳ್ಳಲು ಯತ್ನಿಸಿದೆ. ಆಕೆ ನನ್ನ ಮುಖವನ್ನು ದಿಟ್ಟಿಸುತ್ತಾ, ಹೆಂಗಿದ್ದೀರಿ ಸರ್, ಡಾಕ್ಟ್ರನ್ನು ಕರೆಯಲೇ ಎಂದಳು. ಆಮೇಲೆ ಅವಳನ್ನು ಅಪ್ಪಿಕೊಂಡಿದ್ದ ಬಿಗಿಯಾದ ಕೈಗಳನ್ನು ಮೃದುವಾಗಿ ಬಿಡಿಸಿಕೊಳ್ಳುತ್ತಾ ಕುಡಿಯುವ ನೀರು ತರಲು ಫ್ರಿಡ್ಜ್ ಬಳಿಗೆ ಓಡಿದ್ಲು. ನನಗೇನೋ ಆಗಿದೆ ಎಂದು, ಕೆಳಗೆ ಬಿದ್ದು ಹೋಗುವೆನೆಂದು ಹಿಡಿದುಕೊಂಡಿದ್ದಾಳೆಂದು ಅರ್ಥವಾಯಿತು. ನನ್ನ ಕುರಿತು ಆಕೆಯ ಭಯ, ಆತಂಕ, ಬಾಡಿ ಹೋದ ಮುಖ, ಆಕೆಯ ಮಾತುಗಳು ನನಗೆ ಅಲ್ಲಿಯವರೆಗೂ ಅರ್ಥವಾಗಲಿಲ್ಲ. ನನ್ನ ಬಗ್ಗೆ ಆಕೆಯ ಕಾಳಜಿ ನನ್ನನ್ನು ಚಾಟಿಯಿಂದ ಹೊಡೆದಂತಾಯಿತು. ನನ್ನ ಒಳಮನುಷ್ಯನ ಕಬಂಧ ಹಸ್ತಗಳಿಂದ ಹೇಗೋ ಹೊರಗೆ ಬಂದೆ. ಹೇಗೋ ಆಕೆ ಕೊಟ್ಟ ನೀರನ್ನು ಕುಡಿಯುತ್ತಾ ನನಗೇನೂ ಆಗಿಲ್ಲ ಎಂದೇ ತಡವರಿಸಿದ. ಆದರೆ ಆಕೆ ಹೊರಗೆ ಹೋಗದೆ ನನ್ನ ಹಣೆಯ ಮೇಲೆ ಕೈಯಿಟ್ಟು ನೋಡಿದ್ಲು. ಕಾಮತೃಷೆಯಿಂದ ಕಾದು ಹೋಗುತ್ತಿರುವ ನನ್ನ ಶರೀರದ ಬಿಸಿಯನ್ನು ಆಕೆ ಜ್ವರವೆಂದು ಭ್ರಮೆಪಟ್ಟು ಮತ್ತೊಮ್ಮೆ ಡಾಕ್ಟರ್ ನಂಬರ್ ಕೊಡಿ, ಫೋನ್ ಮಾಡ್ತೀನಿ ಎಂದಳು. ನನ್ನ ನಾಚಿಕೆಯಿಂದ ಕುಗ್ಗಿ ಹೋಗುತ್ತಿದ್ದರೂ ಆಕೆ ನನ್ನ ಪಕ್ಕದಲ್ಲಿಯೇ ಇದ್ದರೆ ನನ್ನ ಒಳ ಮನುಷ್ಯನ ವಿಕೃತ ಚೇಷ್ಟೆಗಳಿಗೆ ಒಳಗಾಗಿ ದಾರಿ ತಪ್ಪುವುದು ಗ್ಯಾರಂಟಿ ಎಂದುಕೊಂಡು ನನ್ನ ಒಳಮನುಷ್ಯನ ಆಲೋಚನೆಗಳಿಂದ ನಾನು ಪಾರಾಗಲು ಕಣ್ಣು ಮುಚ್ಚಿಕೊಂಡೆ. ಆಕೆಯನ್ನು ನೀನು ಹೋಗು ಎಂದು ಹೇಳಿ ಆಕೆ ಹೊರಗೆ ಹೋಗುತ್ತಿದ್ದಂತೆ ಬಾತ್ರೂಮ್ ಕಡೆ ಓಡಿದೆ. ಸಾಧ್ಯವಾದಷ್ಟು ಬೇಗ ಮನೆಯಿಂದ ಹೊರಬೀಳಬೇಕೆಂದು ನಿರ್ಧರಿಸಿದೆ. ಬೆಳಿಗ್ಗೆ ನಡೆದ ಘಟನೆಯಿಂದ ಪಾರಾಗಿ ಆಫೀಸ್ಗೆ ಬಂದರೂ ನನ್ನೊಳಗಿನ ಮನುಷ್ಯ ನನ್ನನ್ನು ತುಳಿದು ಹಾಕುತ್ತಾ ಇಲ್ಲ ಒತ್ತಡವನ್ನು ಹೇರುತ್ತಾ ಕೈಗೆ ಬಂದ ಅವಕಾಶವನ್ನು ಕೈಯಾರೆ ಹಾಳಿ ಮಾಡಿಕೊಂಡೆನೆಂದು ನಿಂದಿಸುತ್ತಿರಲು ಕಲ್ಪನೆಗಳಿಂದ ಕೋರಿಕೆಗಳಿಂದ ಆಫೀಸ್ನಲ್ಲಿ ಕುಳಿತುಕೊಳ್ಳಲಾಗಲಿಲ್ಲ. ಹಾಗೆಂದು ಮನೆಗೂ ಹೋಗಲಾಗದೆ ಆಫೀಸ್ನಲ್ಲಿಯೇ ಇರುವ ರೆಸ್ಟ್ ರೂಮ್ಗೆ ಹೋಗಿ ಸಂಜೆಯವರೆಗೂ ಹೊರಗೆ ಬರಲಿಲ್ಲ. ನನ್ನೊಳಗಿನ ಮನುಷ್ಯ ನನ್ನ ಮೇಲೆ ಎಷ್ಟು ಪ್ರಭಾವ ಬೀರುತ್ತಿದ್ದರೂ ಬದಲಾಗದ ನನ್ನ ನೈಜತೆ ಆಕೆಗೆ ದೂರವಿರಬೇಕೆಂದು ನಿರ್ಧರಿಸಿ ಆಫೀಸ್ನಲ್ಲೇ ಊಟ ಮಾಡಿ ಎಂಟು ಗಂಟೆಗೆ ಮನೆಯ ಕಡೆಗೆ ಹೊರಟೆ. ನಾನು ಆಫೀಸ್ನಿಂದ ಮನೆಗೆ ಬರುತ್ತಿರಲು ಕರೀ ಮೋಡ ಕವಿದು ಸಣ್ಣದಾಗಿ ಹನಿಯತೊಡಗಿತು. ಕಾರು ಒಳಗಿಟ್ಟು ಮನೆಯೊಳಗೆ ಹೋಗುವ ವೇಳೆಗೆ ಮಳೆ ಧಾರಾಕಾರವಾಗಿ ಸುರಿಯತೊಡಗಿತು. ಕರೆಂಟ್ ಹೋಗಿದ್ದರಿಂದ ಊರೆಲ್ಲ ಕತ್ತಲೆಯ ಗುಹೆಯಂತೆ ಕಾಣುತ್ತಿತ್ತು. ಎಲ್ಲೋ ಒಂದೊಂದು ಕಡೆ ಇನ್ವರ್ಟರ್ ಬೆಳಕು ಕಾಣುತ್ತಿದೆ. ನಾನು ಬಾಲ್ಕನಿಯಲ್ಲಿ ಹೊರಗಿನ ಕತ್ತಲನ್ನು ನೋಡುತ್ತಾ ಕುಳಿತೆ. ಮೊಬೈಲ್ನಲ್ಲಿ ನನ್ನ ಹೆಂಡತಿಯೊಂದಿಗೆ ಮಾತನಾಡುತ್ತಿರಲು ಗೇಟು ತೆರೆದ ಶಬ್ದವಾಯಿತು. ತಲೆ ಮೇಲೆ ಪ್ಲಾಸ್ಟಿಕ್ ಕವರ್ ಹಾಕಿಕೊಂಡು ಕಂಕುಲಲ್ಲಿ ಮಗುವನ್ನು ಎತ್ತಿಕೊಂಡು ಕೈಲಿ ಸೂಟ್ಕೇಸ್ ಹಿಡಿದು ಒಳಗೆ ಬಂದಳು. ಒಂದು ಗಳಿಗೆ ಭಯದಿಂದಲೋ ಬಯಕೆಯಿಂದಲೋ ಉಸಿರಾಡುವುದನ್ನು ಮರೆತೆ. ಆ ಕತ್ತಲಲ್ಲೂ ಬಾಲ್ಕನಿಯಲ್ಲಿರುವ ನನ್ನನ್ನು ನೋಡಿದಳು. ಕಾಲಿಂಗ್ ಬೆಲ್ ಒತ್ತುವ ಮುನ್ನ ನಾನೇ ಹೋಗಿ ಬಾಗಿಲು ತೆರೆದೆ.
ಪ್ಲಾಸ್ಟಿಕ್ ಕವರ್ನಿಂದಾಗಿ ಆಕೆಯ ತಲೆ ಮತ್ತು ಮಗು ಮಾತ್ರ ನೆನೆದಿರಲಿಲ್ಲ ಅಷ್ಟೇ. ಮಿಕ್ಕ ಆಕೆಯ ದೇಹ ಸಂಪೂರ್ಣ ನೆನೆದು ಒದ್ದೆ ಮುದ್ದೆಯಾಗಿತ್ತು. ನೆನೆದು ಮೈಗೆ ಅಂಟಿಕೊಂಡಿರುವ ಬಟ್ಟೆಗಳು. ನನ್ನೊಳಗಿನ ಮನುಷ್ಯ ಕಣ್ಣರಳಿಸಿ ನೋಡುತ್ತಿರಲು ಆಕೆ ನನ್ನ ಕಡೆ ನೋಡದೇ ಒಳಗೆ ಬರಲು ಪ್ರಯತ್ನಿಸುತ್ತಿದ್ದಳು. ನಾನು ಪಕ್ಕಕ್ಕೆ ಸರಿದೆ. ಒಳಗೆ ಬಂದ ಅವಳು ಕೂಡಲೇ ಕಂಕುಳದಲ್ಲಿದ್ದ ಮಗುವನ್ನು ಸೂಟ್ಕೇಸನ್ನು ಕೆಳಗಿಟ್ಟಳು. ಅನಂತರ ನನಗೆ ಅಭಿಮುಖವಾಗಿ ತಿರುಗಿ ಒದ್ದೆ ಸೆರಗನ್ನು ಕೆಳಗೆ ಇಳಿಬಿಟ್ಟು ಹಿಂಡತೊಡಗಿದಳು. ನನ್ನೊಳಗಿನ ಮನುಷ್ಯನ ಆದೇಶದಂತೆ ನಾನು ಆಕೆಯ ಮುಂದೆ ಹೋಗಿ ನಿಂತು ಆ ಸೊಬಗನ್ನು ನೋಡಬೇಕೆಂದು ಪ್ರಯತ್ನಿಸುತ್ತಿರಲು ಅಲ್ಲಿ ನಿಲ್ಲಲಾರದೆ ಸರಸರನೆ ಒಳಗೆ ನಡೆದೆ. ಈ ಸಮಯದಲ್ಲಿ ಆಕೆ ಬಂದುದರಿಂದ ಎದೆ ಡವಗುಟ್ಟುತ್ತಿರಲು ಆಕೆ ಸ್ವಲ್ಪ ಹೊತ್ತು ಫ್ಯಾನ್ ಕೆಳಗೆ ನಿಂತು ಸೀರೆ ಒಣಗಿಸಿಕೊಂಡು ನನ್ನ ಎದುರಿಗೆ ಬಂದು ನಿಂತು ತಾನು ಈಗ ಇಲ್ಲಿಗೆ ಬಂದುದರ ಕಾರಣ ಹೇಳತೊಡಗಿದಳು. ನನ್ನ ಗಂಡ ಎಲ್ಲಿಗೆ ಹೋಗವನೆ, ಇನ್ನೂ ಬರಲಿಲ್ಲ ಸರ್. ನಾವಿರುವ ಗುಡಿಸಲು ಎಲ್ಲ ಹೋರ್ತೈತೆ, ಗುಡಿಸಲೊಳಗೆ ಮೊಣಕಾಲವರೆಗೆ ನೀರು ಬಂದೈತೆ, ತುಂಬ ಭಯ ಆಗಿ ಇಲ್ಲಿಗೆ ಬಂದ್ವಿ ಎಂದಳು. ನಾನು ಡೆಲಿವರಿ ಪಾಯಿಂಟ್ಗೆ ಫೋನ್ ಮಾಡಿ ಆಕೆಗೆ ವಿಷಯ ತಿಳಿಸಿದೆ. ಅವನು ವೆಹಿಕಲ್ ಟೈರ್ ಪಂಕ್ಚರ್ ಆದ್ದರಿಂದ ಸೇರಬೇಕಾದ ಜಾಗಕ್ಕೆ ಲೇಟಾಗಿ ಸೇರಿದನಂತೆ. ಅದರ ಜೊತೆಗೆ ಮಳೆ ಬೇರೆ ಜೋರಾಗಿ ಬೀಳುತ್ತಿದ್ದರಿಂದ ಸಾಮಾನು ಅನ್ಲೋಡ್ ಆಗಲಿಲ್ಲವಂತೆ. ಬೆಳಿಗ್ಗೆಗೆ ಅನ್ಲೋಡ್ ಮಾಡ್ತಾರಂತೆ, ಬರುವುದು ಬೆಳಿಗ್ಗೆನೆ ಅಂತ ಗೊತ್ತಾಯಿತು ಅಂತ ವಿಷಯ ತಿಳಿಸಿದೆ. ಗುಡಿಸಲಿನಲ್ಲಿ ಒಬ್ಬಳೇ ಇರಲು ಹೆದರಿಕೆ ಆಯಿತು ಸರ್, ಅದಕ್ಕೆ ಇಲ್ಲಿಗೆ ಬಂದೆ. ನಾನು ಈ ರಾತ್ರಿ ಇಲ್ಲೇ ಇರ್ತೀನಿ ಸರ್ ಎಂದಳು. ನನ್ನ ಎದೆ ಜಲ್ ಎಂದಿತು. ನಾಲಿಗೆ ಒಣಗಿ ಹೋಯಿತು. ನಾನು ನಾನಾಗಿರಲಿಲ್ಲ. ನನ್ನ ಒಳ ಮನುಷ್ಯ ಸಂತೋಷದಿಂದ ಕುಣಿದು ಕುಪ್ಪಳಿಸುತ್ತಿದ್ದಾನೆ. ನಾನು ನನ್ನ ರೂಮ್ನೊಳಗೆ ಬಂದೆನಾಗಲಿ ಹುಚ್ಚು ಹಿಡಿದ ಹಾಗಾಗಿದೆ. ಒಳ ಮನುಷ್ಯನ ದೆಸೆಯಿಂದ ಮನಸ್ಸು ದಹಿಸಿ ಹೋಗುತ್ತಿದ್ದರೆ ಹಾಸಿಗೆಯಲ್ಲಿ ಹೊರಳಾಡತೊಡಗಿದೆ. ಜೋರು ಮಳೆ ಜೊತೆಗೆ ಗುಡುಗು ಮಿಂಚು ಸೇರಿ ವಾತಾವರಣ ನನ್ನ ಮನಸ್ಸಿಗಿಂತ ಹೆಚ್ಚಾಗಿ ಅಲ್ಲೋಲ ಕಲ್ಲೋಲವಾಗಿದೆ. ಒಳ ಮನುಷ್ಯ ನನ್ನನ್ನು ರೂಮ್ನಲ್ಲಿ ಇರಗೂಡಿಸುತ್ತಿಲ್ಲ. ಆಕೆಯ ಬಳಿಗೆ ನಡೆಸಲು ನನ್ನನ್ನು ಒತ್ತಾಯ ಮಾಡುತ್ತಿದ್ದರೆ ಮಂಚದಿಂದ ಮೇಲೆದ್ದೆ. ಅಷ್ಟರಲ್ಲಿ ಕೆಳಗಿನಿಂದ ಹೆಜ್ಜೆಯ ಸಪ್ಪಳ ಕೇಳಿಸಿತು. ಆಕೆ ಮೇಲಕ್ಕೆ ಬರುತ್ತಿದ್ದಾಳೆಂದೆನಿಸಿ ಹಾಸಿಗೆ ಮೇಲೆ ಕುಳಿತು ಬಿಟ್ಟೆ. ಆಕೆ ಬಾಗಿಲು ತಳ್ಳಿಕೊಂಡು ಒಳಗೆ ಬಂದಳು. ಕೈಯಲ್ಲಿ ಚಾಪೆ, ಮಗು. ಕ್ಷಮಿಸು ಸರ್, ಈ ಗುಡುಗು ಮಿಂಚುಗಳಿಗೆ ಇವನು ಹೆದರಿ ಹೆದರಿ ಹೇಳುತ್ತಿದ್ದಾನೆ. ನಂಗೂ ಒಬ್ಬಳೆ ಮಲಗಲು ಹೆದರಿಕೆ ಆಗ್ತಿದೆ. ಇಲ್ಲೇ ಒಂದು ಮೂಲೆಯಲ್ಲಿ ಮುದ್ರಿಕೊಳ್ತೇನೆ ಎಂದಳು. ರೋಗಿ ಬಯಸಿದ್ದು ಹಾಲು ಅನ್ನ, ಡಾಕ್ಟರ್ ಹೇಳಿದ್ದು ಹಾಲು ಅನ್ನ ಅಂದ ಹಾಗಾಯಿತು. ನನ್ನ ಒಳ ಮನುಷ್ಯ ಸಂತೋಷದಿಂದ ಹುಬ್ಬಿ ತಬ್ಬಿಬ್ಬಾದ. ಮಗುವನ್ನು ಮಲಗಿಸಿ ತಾನು ಪಕ್ಕಕ್ಕೆ ತಿರುಗಿ ಹೊದಿಕೆ ಹೊದ್ದುಕೊಂಡು ಮಲಗಿದಳು. ನಾನು ನನ್ನ ಒಳ ಮನುಷ್ಯನ ಕಾರಣದಿಂದ ತ್ರಿಶಂಕು ಸ್ವರ್ಗದಲ್ಲಿದ್ದವನಂತೆ ಹಾಗೆಯೇ ಮಂಚದ ಮೇಲೆ ಕುಳಿತುಬಿಟ್ಟೆ. ಇದ್ದಕ್ಕಿದ್ದಂತೆ ಕಿವಿ ತೂತು ಬೀಳುವಂತೆ ಹತ್ತಿರದಲ್ಲಿ ಎಲ್ಲೋ ಸಿಡಿಲು ಬಿತ್ತು. ಆಕೆ ಭಯದಿಂದ ಎದ್ದು ಕುಳಿತಳು. ಇನ್ನು ಹಾಗೇ ಎದ್ದು ಕೂತಿದ್ದ ನನ್ನ ನೋಡಿ, ಏನ್ ಸರ್ ನಿದ್ದೆ ಬರಲಿಲ್ವಾ, ಮೈಗೆ ಹುಷಾರಿಲ್ವಾ, ಕಾಲು ಒತ್ತಲ್ಲ ಎಂದಳು. ನಾನೇನು ಉತ್ತರ ಕೊಡಲಿಲ್ಲ ಅಂತ ಎದ್ದು ಬಂದು ನನ್ನ ಕಾಲ ಬಳಿ ಕುಳಿತು ಕಾಲು ಹೊತ್ತಲು ಶುರು ಮಾಡಿದಳು. ಆಕೆಯ ಕೈಗಳು ನನ್ನ ಪಾದಗಳನ್ನು ಮುಟ್ಟಿದೊಡನೆ ನನ್ನ ನರಗಳು ಜುಮ್ಮೆಂದಿತು.
ನನ್ನನ್ನು ನಾನು ನಿಗ್ರಹಿಸಿಕೊಳ್ಳುವುದು ಕಷ್ಟವಾಗತೊಡಗಿತು. ಕಡೆಯ ಪ್ರಯತ್ನ ಎಂಬಂತೆ ನನ್ನ ಕಾಲುಗಳನ್ನು ನಾನು ಪಕ್ಕಕ್ಕೆ ಸರಿಸಿದಾಗ ಆಕೆ ಬಲವಂತವಾಗಿ, ಕಾಲು ಹಾಸಿಗೆ ಮ್ಯಾಗೆ ಇಟ್ಕೊಳ್ಳಿ ಸರ್, ನಾನು ಹೊತ್ತುತ್ತಿದ್ರೆ ಹಾಗೆ ನಿದ್ದೆ ಬರುತ್ತೆ ಎಂದಳು. ನಾನೇನು ಉತ್ತರ ಕೊಡಲಿಲ್ಲ ಅಂತ ಎದ್ದು ಬಂದು ನನ್ನ ಕಾಲ ಬಳಿ ಕುಳಿತು ಕಾಲು ಹೊತ್ತಲು ಶುರು ಮಾಡಿದ್ಲು. ಆಕೆಯ ಕೈಗಳು ನನ್ನ ಪಾದಗಳನ್ನು ಮುಟ್ಟಿದೊಡನೆ ನನ್ನ ನರಗಳು ಜುಮ್ ಎಂದಿತ್ತು. ನನ್ನನ್ನು ನಾನು ನಿಗ್ರಹಿಸುವುದಕ್ಕೆ ಕಷ್ಟವಾಗತೊಡಗಿತು. ಕಡೆಯ ಪ್ರಯತ್ನ ಎಂಬಂತೆ ನನ್ನ ಕಾಲುಗಳನ್ನು ನಾನು ಪಕ್ಕಕ್ಕೆ ಸರಿಸಿದಾಗ ಆಕೆ ಬಲವಂತವಾಗಿ, ಕಾಲು ಹಾಸಿಗೆ ಮೇಲೆ ಇಟ್ಕೊಳ್ಳಿ ಸರ್, ನಾನು ಹೊತ್ತುತ್ತಿದ್ದರೆ ಹಾಗೆ ನಿದ್ದೆ ಬರುತ್ತೆ ಎಂದಳು. ನಾನು ನನ್ನ ಒಳ ಮನುಷ್ಯನೊಳಗೆ ಐಕ್ಯವಾಗಿ ಬಿಟ್ಟೆ. ಒಳಿತು ಕೆಡುಕುಗಳು ಏನೂ ಇಲ್ಲ, ಸರ್ವಸ್ವವೂ ಆಕೆಯ ಮಯವಾಗಿ ಬಿಟ್ಟಿದೆ. ಆಕೆ ನನ್ನ ಕಾಲುಗಳನ್ನು ತೆಗೆದು ಹಾಸಿಗೆಯ ಮೇಲಿಟ್ಟಳು. ಯಾಂತ್ರಿಕವಾಗಿ ಮಲಗಿದೆ. ನನ್ನ ಒಳ ಮನುಷ್ಯನಂತೆ ಆಕೆಯೊಳಗಿನ ಮನುಷ್ಯ ಸಹ ವಿಜೃಂಭಿಸುವಂತಿರುವಂತಿದೆ. ಅದಕ್ಕೆ ಕಾಲು ಹೊತ್ತುವ ನೆಪದಲ್ಲಿ ಹತ್ತಿರಕ್ಕೆ ಬಂದಿದ್ದಾಳೆ. ಆಕೆ ಕಾಲು ಹೊತ್ತಲು ಹಾಸಿಗೆ ಮೇಲೆ ಕೂರುತ್ತಾಳೆ. ಮುಂದುವರಿಯದಿದ್ದರೂ ಸಮಯ ನೋಡಿ ಹಾಗೆಯೇ ಆಕೆಯನ್ನು ಮೇಲಕ್ಕೆಳೆದುಕೊಳ್ಳಬೇಕೆಂದು ತೃಪ್ತಿಯಾಗುವ ತನಕ ಆನಂದಿಸಬೇಕೆಂದುಕೊಳ್ಳುತ್ತಾ ಊಹಾಲೋಕದಲ್ಲಿಯೇ ವಿಹರಿಸತೊಡಗಿದೆ. ಆದರೆ ಅದಕ್ಕೆ ವಿರುದ್ಧವಾಗಿ ಆಕೆ ಮೇಲಿಟ್ಟ ನನ್ನ ಕಾಲುಗಳನ್ನು ಕೆಳಗೆ ಕುಳಿತೇ ಹೊತ್ತುತ್ತಾ, ನೀವು ದೇವರು ಸರ್, ನಿಮ್ಮ ಕಾಲು ಹೊತ್ತುವುದರಲ್ಲಿ ತಪ್ಪೇನಿದೆ? ಬಡವರನ್ನು ಕಂಡರೆ ಅನುಕಂಪ, ಅವರ ಬದುಕನ್ನು ಸರಿಪಡಿಸಲು ನೀವು ಮಾಡುವ ಸಹಾಯವನ್ನು ನೋಡುತ್ತಿದ್ದರೆ ದೇವರು ಸಹ ಹಂಗೆ ಮಾಡಲಿಕ್ಕಿಲ್ಲ ಅನಿಸುತ್ತದೆ. ಈ ಮನೆಗೆ ಕೆಲಸ ಕೇಳಿಕೊಂಡು ಬಂದ ದಿವಸ ನಿಮ್ಮ ನೋಟ ನೋಡಿ ಕೋಪನೇ ಬಂತು. ಇಲ್ಲಿ ನಾನು ಕೆಲಸ ಮಾಡೋಕ್ಕಾಗ್ತದಾ ಅನಿಸಿತ್ತು. ಹಾಗೆ ವಾಪಸ್ ಹೊಂಟು ಹೋಗಬೇಕು ಅಂದ್ಕೊಂಡೆ. ಆದರೆ ಅವತ್ತಿಗೆ ಊಟ ಕಂಡು ಎಷ್ಟು ದಿವಸ ಆಗಿತ್ತು. ಅದಕ್ಕೆ ಹಿಂದೆ ಓಡದೆ ಅಮ್ಮನವರು ಕೆಲಸಕ್ಕೆ ಇಟ್ಕೊಂಡ ದುಡ್ಡಿನ ಜೊತೆಗೆ ಊಟನೂ ಕೊಡ್ತೀನಿ ಅಂದ ತಕ್ಷಣ ಒಪ್ಪಿಕೊಂಡೆ. ತುಂಬಾ ಖುಷಿಪಟ್ಟೆ. ನಿಮ್ಮಿಂದ ಕಷ್ಟ ಆಯ್ತದೇನೋ ಅಂದ್ಕೊಂಡೆನಾಗಲಿ, ಅಮ್ಮನವರು ನೀವು ಮಗಳ ಥರ ನೋಡ್ಕೊತಿದ್ರಿ, ನಿಮ್ಮನ್ನು ತಪ್ಪಾಗಿ ಅನ್ಕೊಂಡ್ನಲ್ಲ ಅನ್ನಿಸಿತ್ತು. ನನ್ನ ಕೆನ್ನೆಗೆ ಪಟಾರ್ ಎಂದು ಹೊಡೆದ ಹಾಗಾಯಿತು. ನಾನು ನನ್ನ ಒಳ ಮನುಷ್ಯ ಅಚೇತನರಾದೆವು. ಆಕೆ ಮುಂದುವರಿಸಿದಳು. ದೇವಸ್ಥಾನಕ್ಕೆ ಹೋದ ಭಕ್ತರು ದ್ಯಾವರನ್ನು ಅದು ಬೇಕು ಇದು ಬೇಕು ಅಂತ ನೂರ ಎಂಟು ಬೇಡಿಕೊಳ್ತಾರೆ. ಅದಕ್ಕೆ ದ್ಯಾವರ ಆಶೀರ್ವಾದ ಎಂಬಂತೆ ಪೂಜಾರಿ ದ್ಯಾವರ ಕಾಲ ಬಳಿ ಇರುವ ಶಟಗೋಪ ತಂದು ತಲೆ ಮ್ಯಾಗೆ ಇಟ್ಕೊಳ್ತಾನೆ. ಇದು ಇಟ್ಟ ತಕ್ಷಣ ಮನುಷ್ಯನಿಗೆ ಒಳ್ಳೇದಾಯ್ತೋ ಬೇಡಿದ್ದು ಸಿಗುದೋ ನನಗೆ ಗೊತ್ತಿಲ್ಲ ಸರ್, ಅದೆಲ್ಲ ಭ್ರಮೆ ಅನಿಸ್ತಿತ್ತು. ಆದರೆ ನಿಮ್ಮಂಥ ದೊಡ್ಡವರ ಒಳ್ಳೆಯವರ ನಮಗೆ ತೋರಿಸಿ ಶಟಕೋಪದ ಕೆಳಗಿನ ನೆರಳಿನಂತೆ ನಿಮ್ಮ ನೆರಳಲ್ಲಿ ನಮ್ಮನ್ನು ಬಿಡ್ತಾನೆ ಸರ್. ಹೀಗೆ ನಮ್ಮ ಕಾಪಾಡ್ತಾನೆ. ನಮಗೆ ನೀವೇ ದೇವರು. ಹೊರಗೆ ಗುಡುಗು ಸಿಡಿಲುಗಳ ಅಬ್ಬರ ಕಡಿಮೆಯಾಯಿತು. ನನ್ನ ಮನಸ್ಸಿನ ತುಮುಲದಂತೆ ಬಿಸಿಯು ಕಡಿಮೆಯಾಗಿ ಬೆವರತೊಡಗಿತು. ಮಂಜಿನಲ್ಲಿ ಅದ್ದಿದ್ದ ಕೈಗಳಿಂದ ಆಕೆ ನನ್ನ ಪಾದ ಹೊತ್ತುತ್ತಿದ್ದರೆ ಅವು ಸ್ಪರ್ಶವನ್ನೇ ಕಳೆದುಕೊಂಡಂತಾಯಿತು. ನಾನು ಎದ್ದು ಕುಳಿತೆ. ಆದರೂ ಆಕೆ ನನ್ನ ಪಾದಗಳನ್ನು ಹೊತ್ತುತ್ತಲೇ ಮಾತು ಮುಂದುವರಿಸಿದಳು. ನನ್ನ ಗಂಡ ಚೆನ್ನಾಗಿರಲಿ ಎಂದು ನೀವು ದೊಡ್ಡ ಗಾಡಿ ಕೊಡಿಸಿದ್ರಿ. ಅವನು ಸ್ವಲ್ಪ ದಿನ ಚೆನ್ನಾಗಿದ್ದರೂ ಮತ್ತೆ ಕುಡಿಯಲು ಶುರು ಮಾಡಿದ. ನೀವು ಗಾಡಿ ವಾಪಸ್ ತಗೊಂಡ ನಂತರ ಭಯಪಟ್ಟು ನಿಮ್ಮ ಹತ್ತಿರ ಕುಡಿಯುವುದಿಲ್ಲವೆಂದು ಹೇಳಿ ದಿನಾ ಕುಡಿಯುತ್ತಿದ್ದ.
ಒಂದು ದಿನ ಬೇರೆ ಬಟ್ಟೆ ಇಲ್ಲ ಅಂತ ಅಮ್ಮ ಅವರು ಕೊಟ್ಟ ನಿಮ್ಮ ಬಟ್ಟೆ ಹಾಕಿಕೊಂಡ. ಇಷ್ಟು ದಿವಸ ಅದು ಬರೀ ಬಟ್ಟೆ ಎಂದುಕೊಂಡಿದ್ದೆವು, ಅದರಾಗೆ ಅಷ್ಟು ಶಕ್ತಿ ಇದೆ ಅಂತ ಗೊತ್ತಾಗಿರಲಿಲ್ಲ. ಅದನ್ನು ಹಾಕಿಕೊಂಡು ನನ್ನ ಕಡೆ ಪ್ರೀತಿಯಿಂದ ನೋಡಿ, ಅಯ್ಯನವರ ಬಟ್ಟೆ ಹಾಕಿಕೊಂಡ್ರೆ ನನ್ನ ಮನಸ್ಸು ಏನೋ ಒಂಥರ ಆಗ್ತಾ ಇದೆ ಎಂದ. ಕೈಲಿರುವ ಬೀಡಿ ಎಸೆದ. ಏನೋ ಹೊಸ ಮನುಷ್ಯನಂತೆ ಕಾಣಿಸಿದ. ಈ ಬಟ್ಟೆ ಹಾಕೊಂಡ್ಮೇಲೆ ಅವನಿಗೆ ಕೆಟ್ಟ ಆಲೋಚನೆಗಳು ಬರಲಿಲ್ವಂತೆ. ದಿನಾ ಕಂಠಪೂರ್ತಿ ಕುಡಿದು ಬರ್ತಿದ್ದವನು ಸ್ನೇಹಿತರು ಬಿಟ್ಟಿ ಕುಡಿಸ್ತೇವೆಂದರೂ ಕುಡಿಯದೆ ಹಾಗೆ ಮನೆಗೆ ಬಂದು ಮನೆಗೆ ಬಂದು ಅಯ್ಯನವರು ದೇವ್ರ ಕಣೆ, ಇಲ್ಲಾಂದರೆ ಇದೇನಿದು, ಅವರು ಹಾಕಿ ಬಿಚ್ಚಿದ್ದ ಬಟ್ಟೆ ಹಾಕಿಕೊಂಡರೇನೆ ನನಗೆ ಹೆಂಗೋ ಇದೆ, ನನ್ನಿಂದ ಯಾವ ತಪ್ಪು ಕೆಲಸ ಮಾಡೋಕ್ಕೂ ಆಯ್ತಾ ಇಲ್ಲ, ಇನ್ನು ಅವರು ಎಷ್ಟು ಒಳ್ಳೆಯರಿರ್ಬೋದು ಅಲ್ವೇನೆ ಎಂದು ನಿಮ್ಮನ್ನು ದೇವರಂತಾರು ಅಂತ ಮೆಚ್ಕೊಂಡ. ಅವತ್ತಿನಿಂದ ಕುಡಿತಾನೇ ಇಲ್ಲ ಸರ್, ಕುಡಿತಾ ಗುಟ್ಕಾ ಬೀಡಿ ಎಲ್ಲ ಬಂದ್ ಮಾಡ್ದ ಅಂತ ದೇವರ ಕಾಲು ಹೊತ್ತಿದ್ರೆ ಪುಣ್ಯ ಬರುತ್ತದೆ ಎಂದು ನನ್ನ ಪಾದಗಳ ಮೇಲೆ ಆಕೆ ತಲೆ ಇರಿಸಲು ನಾನು ತಕ್ಷಣ ಕಾಲನ್ನು ಹಿಂದೆ ಕೆಳೆದುಕೊಂಡೆ. ಕಾಮದ ಸುಳಿಯೊಳಗೆ ನನ್ನನ್ನು ಎಳೆದೊಯ್ದು ನನ್ನ ಒಳ ಮನುಷ್ಯ ಆಕೆಗೂ ಆಕೆಯ ಗಂಡನಿಗೂ ನನ್ನ ಮೇಲಿರುವ ಗೌರವ, ವಿಶ್ವಾಸ, ನಂಬಿಕೆಯನ್ನು ಕಂಡು ನಾಚಿಕೆಯಿಂದ ಅಪರಾಧಿ ಭಾವದಿಂದ ಸುಟ್ಟು ಬೂದಿಯಾದೆ. ಮೇರು ಪರ್ವತದಂಥ ಪವಿತ್ರವಾದ ಮನಸ್ಸುಳ್ಳ ಆಕೆಯ ಮುಂದೆ ನಾನು ಕುಬ್ಜನಾದೆ. ಹಾಸಿಗೆಯಿಂದ ಮೇಲೆ ಇಳಿದು ಕೆಳಗಿಳಿದು ಆಕೆಯ ಪಾದಗಳನ್ನು ಹಿಡಿದು ಕ್ಷಮಿಸು ಎಂದು ಕೇಳಬೇಕೆಂದು ಎದ್ದು ನಿಂತೆ. ನನ್ನ ಕಣ್ಣಲ್ಲಿ ನೀರು ಧಾರಾಕಾರವಾಗಿ ಸುರಿತಾ ಆಕೆಯ ತಲೆಯ ಮೇಲೆ ಬಿದ್ದು ಕಣ್ಣೀರಿನ ಅಭಿಷೇಕವಾಯಿತು. ಅದನ್ನು ನೋಡಿ ಆಕೆ ಗಾಬರಿಯಿಂದ ಎದ್ದು ನಿಂತಳು. ನಮ್ಮ ದೇಹಗಳ ನಡುವೆ ಗಾಳಿ ತೂರುವಷ್ಟು ಸ್ಥಳವೂ ಇಲ್ಲ. ಆದರೂ ನನ್ನ ಮನಸ್ಸಿನಲ್ಲಿ ಯಾವುದೇ ವಿಧವಾದ ಗಲಿಬಿಲಿಯೂ ಇಲ್ಲ. ನನ್ನ ಒಳಗಿನ ಮನುಷ್ಯ ಸತ್ತು ಹೋಗಿದ್ದ. ಇರುವುದು ನಾನು ಮಾತ್ರ. ಅಕ್ಕರಿಂದ ಆಕೆಯ ತಲೆಯ ಮೇಲೆ ಕೈಯಿರಿಸಿದೆ. ನನಗಿನ್ನು ಹೆದರಿಕೆ ಇಲ್ಲ. ನನ್ನ ಒಳ ಮನುಷ್ಯ ಇನ್ನು ಬದುಕುವ ಅವಕಾಶವಿಲ್ಲ. ಒಂದು ವೇಳೆ ಬದುಕಿದ್ರೆ ನನ್ನಂತಹ ಚರಿತ್ರಹೀನ ಇನ್ನೊಬ್ಬನಿರುವುದಿಲ್ಲ. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.